ನಮಸ್ಕಾರ, ನನ್ನ ಹೆಸರು Ravindra venshi ಅಂತ. ನಾನು ಈಗಷ್ಟೇ ಒಂದು ಟ್ರೈಲರ್ ನೋಡಿದೆ, ravike Prasanga ಅಂತ, ನಮ್ಮ Santhosh Kodenkeri ಅವರು ನಿರ್ದೇಶನ ಮಾಡಿರುವಂಥದ್ದು. ಹಾಗೆಯೇ ಪಾವನ ಅವರು ಈ ಚಿ ಈ ಸಿನಿಮಾಗೆ ಒಂದು ಕಥೆಯನ್ನು, ಚಿತ್ರಕಥೆಯನ್ನು ಬರೆದಿದ್ದಾರೆ. ನನಗೆ ಈ ravike Prasanga ನೋಡಿದಾಗ ಮೊದಲಿಗೆ ಅನಿಸುತ್ತೇನಪ್ಪ ಅಂತಂದರೆ, ನಾನು ಸಿನಿಮಾ ಪ್ರಿಯನಾಗಿ, ಪ್ರೇಕ್ಷಕನಾಗಿ ಒಂದಷ್ಟು ಬಾಲಿವುಡ್ಡಿನ ಸಿನಿಮಾಗಳನ್ನ ನೋಡ್ತಾ ಇದ್ದೆ. ನಾನು ಇತ್ತೀಚೆಗೆ ಓ ಟಿ ಟಿಲೂ ಕೂಡ ಬೇರೆ ಭಾಷೆ ಸಿನಿಮಾಗಳು ಕೂಡ ಆ ಥರದ್ದು ನೋಡ್ತಾ ಇದ್ದೆ. ಅಂದರೆ ಒಂದು ಫೀಲ್ ಗುಡ್ ಮೂವಿ ಅಂತ ಏನಂತೀವಿ, ಹಾಗೇನೆ ಒಂದು ಸೂಕ್ಷ್ಮವಾದಂತಹ ಸೂಕ್ಷ್ಮವಾದಂತಹ ಮತ್ತು ಸರಳವಾದಂತಹ ವಿಷಯವನ್ನು ಹಿಡ್ಕೊಂಡು ಅದಕ್ಕೆ ಒಂದು ಪರಿಪೂರ್ಣವಾದಂತಹ ಕಥೆಯನ್ನು ಮಾಡಿ ಅಥವಾ ಚಿತ್ರಕಥೆಯನ್ನು ಮಾಡಿ ಆ ಸಿನಿಮಾ ಮಾಡಿ ಅದನ್ನು ಜನಕ್ಕೆ ತೋರಿಸುವಂತಹ ಒಂದು ಪ್ರಯೋಗಗಳು ಬಾಲಿವುಡಲ್ಲಿ ಹೆಚ್ಚು ಬರ್ತಾ ಇದ್ವು. ಮೊದಲೆಲ್ಲ ನಾವು ಅದನ್ನ ಮಲ್ಟಿಪ್ಲೆಕ್ಸ್ ಸಿನಿಮಾಗಳು ಅನ್ನೋ ಥರದಲ್ಲಿ ನೋಡ್ತಾ ಇದ್ವಿ. ಸಿನಿಮಾ ಸಕ್ಸಸ್ ಕೂಡ ಆಗ್ತಾ ಇದ್ವು. ಅಂತಹ ಸಿನಿಮಾಗಳನ್ನ ನೋಡಿದಾಗ ನನಗೆ ತುಂಬಾ ಸಲ ಅನಿಸ್ತಾ ಇತ್ತು, ನಾವುಗಳು ಕೂಡ ಈ ಥರದೊಂದು ಪ್ರಯತ್ನ ನಾವು ಯಾಕೆ ಮಾಡ್ತಾ ಇಲ್ಲ, ಸಿದ್ಧ ಸೂತ್ರಗಳ ಹಿಂದೆನೇ ಹೋಗ್ತಾ ಇದೀವಲ್ಲ ಅಂತ ಅನಿಸ್ತಾ ಇತ್ತು. ಯಾಕೆ filmmaker ಆಗಿ ನಮಗೊಂದಷ್ಟು ಬೌಂಡ್ರಿ ಇರ್ತದೆ. ಸೊ ಒಂದು ಸಿನಿಮಾ ಅಂದ್ರೆ ಹೀಗೆ ಇರಬೇಕು, ಒಂದಷ್ಟು ಫಾರ್ಮುಲಾ ಇರಬೇಕು ಅಂತ. ಹಾಗೆಯೇ ಇಂತಹ ಕಥೆಗಳು ಸಿನಿಮಾ ಮಾಡೋದು ಅಂದರೆ ಅದೊಂಥರ ನಮ್ಮ ಸಿನಿಮಾ ಭಾಷೆಯಲ್ಲಿ ಹೇಳ್ಬೇಕು ಅಂದ್ರೆ ಒಂಥರ ಮೀಟರ್ ಕೆಲಸ ಅಂತಲೇ ಹೇಳ್ಬೋದು. ನನಗೆ ravike Prasanga ನೋಡಿದಾಗ ಮೊದಲಿಗೆ ಅನಿಸುತ್ತೇನಪ್ಪ ಅಂತಂದ್ರೆ ಒಂದು ಕಂಪ್ಲೀಟ್ ಸಿನಿಮಾ ಅಂತ ಅನಿಸ್ತು. ಯಾಕಂದ್ರೆ ನಮ್ಮ ನಡುವೆನೇ ನಡೆಯುವಂತಹ ಕತೆ ಇದು, ಆದರೆ ನಮಗೆ ಹೆಚ್ಚು ಗೊತ್ತಿಲ್ಲದೇ ಇರುವಂತಹ ಕತೆ. ಈಗ ನಮ್ಮ ಮನೆಗಳಲ್ಲಿ ಒಂದು Ravike ಹೊಲಿಸೋಕೆ ಹೋಗ್ಬೇಕು, ರವಿಕೆದೊಂದು ಮೆಜರ್ಮೆಂಟ್ ಕೊಡಬೇಕು, Ravike ಅಂದರೆ ಮದುವೆ ಫಂಕ್ಷನ್ನು ಏನೇ ಆದರೂ ಕೂಡ ಅದೊಂದು Ravike ಬಟ್ಟೆ ಇದೊಂದು ಪ್ರಸ್ತಾಪ ಬಂದೇ ಬರುತ್ತೆ. ಸೊ ನಮಗೆ ಅದು ಅಷ್ಟು ದೊಡ್ಡ ಸಮಸ್ಯೆ ಅಂತನೂ ಅನ್ಸೋದಿಲ್ಲ, ಅಥವಾ ಅಷ್ಟು ದೊಡ್ಡ ಕಿರಿಕಿರಿ ಅಂತಲೂ ಕೂಡ ಅನ್ಸೋದಿಲ್ಲ. ಆದರೆ ಆ್ಯಕ್ಚುಲಿ ಆ ಬಟ್ಟೆ ತಗೊಳ್ಳೋದ್ರಿಂದ ಹಿಡಿದು ಅದನ್ನು ಹೊಲಿಸ್ಕೊಳ್ಳೋದ್ರವರೆಗೆ, ಹಾಗೆಯೇ ಆ ಟೈಲರು, ಆ ಮೆಜರ್ಮೆಂಟು, ಅದು ಫಿಟ್ ಅನ್ನೋ ಅನ್ನೋವರೆಗೆ ಸುಮಾರಷ್ಟು ಮಜರುಗಳು ಬಂದು ಹೋಗ್ತವೆ. ಅದು ನಿಜಕ್ಕೂ ನನಗೆ ಗೊತ್ತಿರಲಿಲ್ಲ. ಈ ಸಿನಿಮಾದ ಟ್ರೈಲರು ಮತ್ತು ಈ ಸಿನಿಮಾದ ಕತೆ ನಾನು ಸ್ವಲ್ಪ ಸಂತೋಷ್ ಅವರು ತೋರಿಸಿದಾಗ ನನಗನ್ನಿಸ್ತದೆ ಏನಪ್ಪ ಅಂದರೆ, ಇಷ್ಟು ವಿಷಯಗಳಿದೆಯಾ ಇದರಲ್ಲಿ ಅಂತ ಒಂದು. ಎರಡನೇದು, ಇನ್ನು ಸಿನಿಮಾ ವಿಷಯಕ್ಕೆ ಬಂತು ಅಂದರೆ, ಇಷ್ಟು ಸರಳವಾಗಿರೋ ಸಿನಿಮಾವನ್ನ ಇಷ್ಟು ಸುಂದರವಾಗಿ ಕಟ್ಕೊಡ್ಲಿಕ್ಕೆ ಸಾಧ್ಯನಾ ಅಂತ. ಸುಮ್ಮನೆ ನಾನು ಏನೋ ಹೊಗಳದಂಗೆ ಅತಿಶಯೋಕ್ತಿಯಾಗಿ ಮಾತಾಡ್ತಾ ಇಲ್ಲ. ಇಡೀ ಸಿನಿಮಾ ನೀವು ಕುಳಿತುಕೊಂಡು ನೋಡಿದ್ರೆ, ಯಾಕಂದ್ರೆ ನಾನು ನೋಡಿದಷ್ಟು ಹೊತ್ತು ಕೂಡ ಇದು ravike Prasanga ಅಂತಂತ ಅಂದಾಕ್ಷಣ ನಿಮ್ಗೊಂದು ಒಂದು ಅಂದಾಜು ಬರುತ್ತೆ, ಸಿನಿಮಾದ ಚಿತ್ರೀಕರಣ ಸ್ಟೈಲ್ ಏನಿರ್ಬೋದು ಅಥವಾ ಎಲ್ಲಿ ಯಾವುದ್ರ ಮೇಲೆ ಈ ಸಿನಿಮಾ ಬೇಸ್ ಆಗಿದೆ ಅಂತ. ಹಾಗಾದಾಗ ಹೆಚ್ಚು ಕಡಿಮೆ ಸ್ವಲ್ಪ ಹೆಚ್ಚು ಕಡಿಮೆ ಆದರೂ ಕೂಡ, ಹಿಂದೆ ಮುಂದೆ ಆದರೂ ಕೂಡ ಅಲ್ಲಿನ ದೃಶ್ಯಾವಳಿಗಳಲ್ಲಿ ಏನಾದರೂ ಒಂದು ಬೇರೆ ಥರದ ಚಿತ್ರಣ ಕಂಡು ಬರ್ಬೋದಾ ಅನ್ನೋ ಒಂದು ಕುತೂಹಲ ನನಗೂ ಇತ್ತು. ಯಾಕಂದರೆ ಅದು ಆಗುವಂಥ ಚಾನ್ಸಸ್ ಇತ್ತು. ಆದರೆ ತುಂಬ ಸೂಕ್ಷ್ಮವಾಗಿ ಹ್ಯಾಂಡಲ್ ಮಾಡಿದ್ದಾರೆ. ನಿಮ್ಗೆಲ್ಲೂ ಕೂಡ ಹೌದು ಇದು ಒಂದು ಸಮಸ್ಯೆನೇ ಅಂತ ಅನ್ಸುತ್ತೆ ಹೊರತು ಕೂಡ ಇಲ್ಲ ಇದರಲ್ಲಿ ಯಾವುದೇ ರೀತಿ ವಲ್ಗಾರಿಟಿ ನನಗೆ ಕಂಡು ಬರಲಿಲ್ಲ. ಇದು ಸಿನಿಮಾ ದೊಡ್ಡ ಪ್ಲಸ್ ಪಾಯಿಂಟ್ ಅಂತ ಹೇಳ್ಬೋದು. ಯಾಕಂದ್ರೆ ನಾವು ಈ ಸಿನಿಮಾ, ಇಂತಹ ಸಿನಿಮಾಗಳನ್ನ ನಾವು ಫ್ಯಾಮಿಲಿ ಜೊತೆ ನೋಡ್ಲಿಕ್ಕೆ ಇಷ್ಟಪಡ್ತೀವಿ. ನಮ್ಮ ಹೆಣ್ಮಕ್ಳ ಜೊತೆ, ನಮ್ಮ ತಂಗಿಯರ ಜೊತೆ, ಅಕ್ಕಿಂದ್ರ ಜೊತೆ, ನನ್ನ ಹೆಂಡತಿ ಜೊತೆ, ನಮ್ಮ ತಾಯಿಂದ್ರ ಜೊತೆ ಕುಳಿತುಕೊಂಡು ನೋಡುವಾಗ ಏನಪ್ಪ ಇದು ಹೆಂಗಸರ ಸಂಬಂಧಪಟ್ಟ ವಿಷಯನ, ಇದನ್ನ ನಾವೆಲ್ಲ ನೋಡಬಹುದಾ ಅನ್ನೋ ಥರದ ಒಂದು ಪ್ರಶ್ನೆ ಬರುತ್ತೆ. ಬರೀ ಹೆಂಗಸರು ತಾನೇ ತೆಗೆದ್ರೆ ಸಿನಿಮಾ ಅವರಷ್ಟೇ ನೋಡ್ಕೊಳ್ಳಿ ಅನ್ನೋ ಅನ್ನೋ ಥರದಲ್ಲೂ ಕೂಡ ಒಂದು ಅನಿಸುತ್ತೆ ನಮಗೆ. ಆದರೆ ಈ ಸಿನಿಮಾ ಎಸ್ಪೆಷಲಿ ಪ್ರತಿಯೊಬ್ಬ ಗಂಡಸರು ನೋಡ್ಬೇಕು ಸಿನಿಮಾ. ಯಾಕಂದ್ರೆ ಗಂಡು ಅಂತಂದ್ರೆ ಅಲ್ಲಿ ಹೆಣ್ಣಿಲ್ಲದೆ ಇಲ್ಲ. ಅಕ್ಕ, ತಂಗಿ, ಅಮ್ಮ, ಮಗಳು, ಹೆಂಡತಿ, ಹೀಗೆ ಹೆಣ್ಮಕ್ಳ ಸಾಮ್ರಾಜ್ಯದಲ್ಲಿ ನಡುವೆನೇ ಇರೋದು ಗಂಡು. ಹಾಗಾಗಿ ಅವರ ಸಮಸ್ಯೆಗಳೇನು, ಆ ಈ ಒಂದು ಚಿಕ್ಕ ವಿಷಯ ಆಕ್ಚುಲಿ ನಾನು ಅನ್ಕೊಳ್ಳೋದು, ನಾನು ಈ ಚಿತ್ರವನ್ನು ಗಮನಿಸಿದಾಗ ನಂಗೆ ಅನಿಸ್ತದೆ ಏನಪ್ಪ ಅಂದ್ರೆ, ಇದು ಬರೀ ಒಂದು ಸಂಕೇತವಾಗಿದೆಯಾ, ರವಿಕೆ ಅನ್ನೋದು ಒಂದು ಸಂಕೇತವಾಗಿ ಇಟ್ಕೊಂಡು ಅದರಲ್ಲಿ ಅಂದ್ರೆ ಹೆಣ್ಮಕ್ಳನ್ನ ಒಟ್ಟಾರೆಯಾದಂತಹ ಹೆಣ್ಮಕ್ಳ ಸಮಸ್ಯೆನ ತೋರಿಸಿರ್ಬೋದಾ ಅನ್ನೋ ಒಂದು ಅರ್ಥದಲ್ಲೂ ಕೂಡ ನನಗನ್ನಿಸ್ತು. ಆಕ್ಚುಲಿ ನೀವೆಲ್ಲ ಸಿನಿಮಾ ನೋಡಿದಾಗ ಬಹುಶಃ ಅದರ ಒಂದು ಚರ್ಚೆಗೆ ಸಿಕ್ಕಿದಾಗ ಖಂಡಿತವಾಗೂ ಕೂಡ ನಿಮಗೂ ಅನಿಸುತ್ತೆ ಅದು, ಇದು ಬರೀ ravike Prasanga ಅಷ್ಟೇ ಅಲ್ಲ, ಇದು ಸಂಪೂರ್ಣವಾದ ಹೆಣ್ಣು ಮಕ್ಕಳ ಒಂದು ಕಥಾನಕ ಅಂತ ಅನ್ಸುತ್ತೆ. ನಿಜಕ್ಕೂ ಒಂದು ಒಳ್ಳೆ ಸಿನಿಮಾ ಇದು. ಇಂಥ ಸಿನಿಮಾಗಳು ಕನ್ನಡದಲ್ಲಿ ನಾನು ನಾನು ಕಂಡ ಮಟ್ಟಿಗೆ ತುಂಬ ವಿರಳ, ಬಹುಶಃ ನಾನು ನೋಡಿಲ್ಲ. ಒಂದು ಸಿದ್ಧ ಸೂತ್ರವನ್ನು ಹೊರತುಪಡಿಸಿ ಒಂದು ಮನರಂಜನೀಯವಾಗಿ ಆ ನಗಿಸ್ತಾ ನಗಿಸ್ತಾನೆ ಆ ಸಿನಿಮಾದಲ್ಲಿ ಒಂದು ಸ್ವಲ್ಪ ಭಾವುಕರನ್ನಾಗು ಮಾಡುವಂತಹ ಒಂದು ಲಕ್ಷಣ, ಒಂದು ನಿರೂಪಣೆ ಈ ಸಿನಿಮಾದಲ್ಲಿದೆ. ನನಗೆ ಈ ಸಿನಿಮಾದಲ್ಲಿ ಮತ್ತೊಂದು ತಾಂತ್ರಿಕ ಅಂಶಗಳೆಲ್ಲ ಚೆನ್ನಾಗಿದೆ, ನಿಜಕ್ಕೂ ತುಂಬ ಚೆನ್ನಾಗಿ ಶೂಟ್ ಮಾಡಿದ್ದಾರೆ. ನನಗೆಲ್ಲೂ ಅದು ನಾನು ಫಸ್ಟು ravike Prasanga ಅಂದಾಗ ಅಥವಾ ಒಂದು ಈ ಸಿನಿಮಾ ಒಂದು ಮಾಡ್ರೇಟ್ ಬಜೆಟಲ್ಲಿ ತಯಾರಾಗಿರುತ್ತೆ, ಈ ಸಿನಿಮಾ ಒಂದು ರೆಗ್ಯುಲರ್ ಬಜೆಟಲ್ಲಿ ತಯಾರಾಗಿರುತ್ತೆ ಅಂತ ಅನ್ಕೊಂಡಿದ್ದೆ. ಅದು ಸಿನಿಮಾ ನೋಡಿದ ಮೇಲೆ ನನಗನ್ನಿಸ್ತದೆ ಏನಪ್ಪ ಅಂದ್ರೆ, ಇಲ್ಲ ಇದು ತುಂಬ ಅದ್ದೂರಿಯಾಗಿ ಮಾಡಿದ್ರಲ್ಲ ಅಂತ. ಅದಕ್ಕೆ ಆ ಪ್ರಶ್ನೆನೂ ಕೂಡ ಕೇಳ್ಬಿಟ್ಟೆ ನಾನು ಪ್ರೊಡ್ಯೂಸರ್ಗೆ, ಪ್ರೊಡ್ಯೂಸರ್ ಮತ್ತು ನಿರ್ದೇಶಕರಿಗೆ, ಏನು ಸರ್ ಎಷ್ಟು ಖರ್ಚು ಮಾಡಿದಿರಿ ಅಂತ. ಆ ಒಂದು ವಿಷಯದಲ್ಲಿ ಎಲ್ಲೋ ಅವರು ರಾಜಿ ಮಾಡ್ಕೊಂಡು ಮಾಡ್ಕೊಳ್ಳದೆ ಇರೋದು ಕಾಣಿಸ್ತು. ಎರಡನೇದಾಗಿ ಕಲಾವಿದರ ಆಯ್ಕೆ, ಪ್ರತಿಯೊಬ್ಬ ಕಲಾವಿದರು ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಎಸ್ಪೆಷಲಿ ಆ Geetha Bharathi Bhat ಅವರು, ಅವರು ಸೀರಿಯಲಲ್ಲಿ ನಾನು ಗಮನಿಸಿದ್ದೆ ಅವರನ್ನ, ಎಷ್ಟು ಚಂದದ ಹುಡುಗಿಯವರು, ಸ್ವಲ್ಪ ದಪ್ಪ ಇದಾರಲ್ಲ ಅಂತ ಅನಿಸ್ತಾ ಇತ್ತು. ಆದ್ರೆ ಈ ಸಿನಿಮಾ ನೋಡಿದಾಗ ಅನಿಸ್ತಾ ಈ ಸಿನಿಮಾದ ಪಾತ್ರಕ್ಕೋಸ್ಕರನೇ ಅವರು ಆ ಥರ ಇದ್ದಾರೇನೋ ಅಂತ. ತುಂಬಾ ಚೆನ್ನಾಗಿ ಅಭಿನಯ ಮಾಡಿದ್ದಾರೆ, ತುಂಬಾ ಚೆನ್ನಾಗಿ ಕಾಣಿಸ್ತಾರೆ. ನಮ್ಮ ನಡುವಿನ ಹೆಣ್ಮಗಳೇನೋ ಅದು, ನಮ್ಮ ಯಾಕಂದ್ರೆ ನಾವು ನಮ್ಮ ಸುತ್ತಮುತ್ತ ಆ ಥರದ ಹೆಣ್ಮಕ್ಳು ನೋಡ್ತಾ ಇರ್ತೀವಿ. ಎಲ್ಲೋ ಒಂದ್ ಕಡೆ ಯಾವುದೋ ಒಂದು ಯಾವುದೋ ಒಂದು ಆ್ಯಂಗಲ್ ಅಲ್ಲಿ ಯಾವುದೋ ಒಂದು ಚಿಕ್ಕ ಕೊರತೆ, ಅದು ಕೊರತೆ ಆಗಿರೋದಿಲ್ಲ, ಅದು ವೀಕ್ನೆಸ್ ಅಲ್ಲ, ಅದು ನಮ್ಗೆ ಅನಿಸ್ತಾ ಇರುತ್ತೆ ಏನೋ ಸ್ವಲ್ಪ ಹಿಂಗಿರ್ಬೇಕಾಗಿತ್ತಲ್ಲ ಅಂತ. ಆದ್ರೆ ಅದ್ಯಾವುದೂ ಕೊರತೆ ಅಲ್ಲ, ಕೊರತೆ ಇರೋದು ಬೇರೆ ಕಡೆ ಅನ್ನೋದನ್ನ ಈ ಸಿನಿಮಾದ ಮೂಲಕ ಇವರು ಡೈರೆಕ್ಟರ್ ತೋರಿಸಿದ್ದಾರೆ. ಮತ್ತೆ ಅವರು ತುಂಬಾ ಚೆನ್ನಾಗಿ ಅಭಿನಯ ಮಾಡಿದ್ದಾರೆ. ಆ ಸಂಗೀತ ಆಗಿರ್ಬೋದು, ಸಾಹಿತ್ಯ ಒಂದು ಹಾಡು ಅಂದರೆ ಟೈಟಲ್ ಸಾಂಗ್ ರವಿ ರವಿ ravike Prasanga ಅಂತ ನಂಗೆ ಇಷ್ಟ ಆಯಿತು. ಒಳ್ಳೆ ಒಳ್ಳೆ ಹಾಡು ಇದು ಮಾಡಿದ್ದಾರೆ. ಒಟ್ಟಾರೆಯಾಗಿ ಒಂದು ಮನೆ ಮಂದಿಯೆಲ್ಲ ಕುಳಿತು ನೋಡುವಂತಹ ಸಿನಿಮಾ, ದಯವಿಟ್ಟು ನೋಡಿ. ಇಂತಹ ಸಿನಿಮಾಗಳನ್ನು ನಾವು ಪ್ರೋತ್ಸಾಹ ಮಾಡಿದ್ರೆ ಅಥವಾ ನೋಡಿದ್ರೆ ನಮಗೆ ನಷ್ಟ ಆಗೋದಿಲ್ಲ. ಒಂದು ಒಳ್ಳೆಯ ಸಿನಿಮಾ ನೋಡಿದಂತಹ ಒಂದು ಅನುಭವ ಆಗುತ್ತೆ. ಎರಡನೇದಾಗಿ ನಮ್ಮ ಮುಂದಿನ ಪೀಳಿಗೆಗೆ ಇದರಲ್ಲಿ ಒಂದು ಎಜುಕೇಶನ್ ಇದೆ. ನಮ್ಮ ಹೆಣ್ಣು ಮಕ್ಕಳಿಗೆ ಒಂದು ವುಮನ್ ಎಂಪವರ್ಮೆಂಟ್ ಅಥವಾ ಮಹಿಳಾ ಸಬಲೀಕರಣ ಅಂತ ಏನಂತೀವಿ, ಅದ್ ಅದ್ರದ್ದು ಒಂದು ದಾರಿ ಸಿಗುತ್ತೆ ಇಲ್ಲಿ. ಇಲ್ಲಿ ಒಂದು ಸಾಂಕೇತಿಕ, ನೀವು ರವಿಕೆ ಪ್ರಸಂಗವನ್ನು ಸಾಂಕೇತಿಕವಾಗಿ ತಗೋಬೋದಷ್ಟೇ, ಆದರೆ ಎಲ್ಲದಕ್ಕೂ ಕೂಡ ಮಹಿಳಾ ಸಬಲೀಕರಣಕ್ಕೆ ಇದೊಂದು ದಾರಿ ಆಗುತ್ತೆ ಅಂತ ಅನ್ಕೋತೀನಿ. ಹಾಗಾಗಿ ಈ ಸಿನಿಮಾನ ನಾವು ನಾವು ನೋಡೋದಷ್ಟೇ ಅಲ್ಲ, ನಮ್ಮ ಮುಂದಿನ ಪೀಳಿಗೆಯೂ ಕೂಡ ಕಾದಿಟ್ಕೊಂಡು ನೋಡೋ ತೋರಿಸುವಂತಹ ಸಿನಿಮಾ. ಆ, ಒಳ್ಳೆಯ ಸಿನಿಮಾ, ದಯವಿಟ್ಟು ನೋಡಿ. ಒಳ್ಳೆಯದಾಗಲಿ. ನಮಸ್ಕಾರ.